ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಕವಿತಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಳೆದ ಒಂದು ವಿಡಿಯೋದಲ್ಲಿ ನಾವು ಏನು ನೋಡಿದ್ದೀವಪ್ಪ ಅಂತಂದರೆ ಸಂಧಿ ಬ ಸಂಧಿಗಳ ಬಗ್ಗೆ ನೋಡ್ತಾ ಇದ್ವಿ. ಸಂಧಿಗಳಲ್ಲಿ ಬರ್ತಕ್ಕಂಥ ಕನ್ನಡ ಸ್ವರಸಂಧಿಗಳ ಬಗ್ಗೆ ನೋಡ್ತಾ ಇದ್ವಿ. ಅದ ಕನ್ನಡ ಸ್ವರಸಂಧಿಯಲ್ಲಿ ನಾವೇನು ನೋಡಿದ್ವಿ? ಸ್ವರ ಸ್ವರಲೋಪ ಸಂಧಿ ಸ್ವರಲೋಪ ಸಂಧಿಯ ಬಗ್ಗೆ ನಾವು ತಿಳ್ಕೊಂಡಿದ್ವಿ, ಸಂಪೂರ್ಣವಾದ ಮಾಹಿತಿ ತಿಳ್ಕೊಂಡಿದ್ವಿ. ಇವತ್ತಿನ ಒಂದು ಈ ವಿಡಿಯೋದಲ್ಲಿ ನಾವೇನು ನೋಡೋಣಪ್ಪ ಅಂತಂದರೆ ಆಗಮ ಸಂಧಿಗೆ ಆಗಮ ಸಂಧಿ ಅಂದರೇನು ಮತ್ತು ಆಗಮ ಸಂಧಿಯಲ್ಲಿ ಬರ್ತಕ್ಕಂಥ ಯಕಾರಗ ಮತ್ತು ವಕಾರಗಮದ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಅದೇ ರೀತಿಯಾಗಿ ಇನ್ನು ನಾನು ಹಿಂದೆ ಹೇಳಿರುವ ಸ್ವರಲೋಪ ಸಂಧಿ ಮತ್ತು ಕನ್ನಡ ಸ್ವರಸಂಧಿಯ ಬಗ್ಗೆ ನೀವಿನ್ನೂ ಯಾರು ನೋಡಿಲ್ವೋ ಅವ್ರಿಗೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಅದರ ಲಿಂಕನ್ನು ಕೊಟ್ಟಿದ್ದೀನಿ, ಯಾರು ಬೇಕಾದರೂ ನೋಡ್ಬೋದು. ಅದೇ ರೀತಿಯಾಗಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಈ ವಿಡಿಯೋದಲ್ಲಿ ಆಗಮ ಸಂಧಿಯ ಬಗ್ಗೆ ನಾನು ಹೇಳ್ತಾ ಇದ್ದೆ ಹೇಳ್ತಾ ಇದ್ದೀನಿ. ಆಗಮ ಸಂಧಿ ಆಗಮ ಸಂಧಿಯಲ್ಲಿ ಎಷ್ಟು ಪ್ರಕಾರಗಳು? ಆಗಮ ಸಂಧಿಯಲ್ಲಿ ಎರಡು ಪ್ರಕಾರಗಳು, ಒಂದು ಯಕಾರಾಗಮ, ಇನ್ನೊಂದು ವಕಾರಾಗಮನ. ಅದೇ ರೀತಿಯಾಗಿ ಆಗಮ ಸಂಧಿಯನ್ನು ಡೆಫಿನಿಷನ್ ರೂಪದಲ್ಲಿ ನೋಡೋದಾದರೆ ಸ್ವರದ ಮುಂದೆ ಸ್ವರದ ಮುಂದೆ ಸ್ವರವು ಬಂದು ಸ್ವರವು ಬಂದು ಸಂಧಿಯಾಗುವಾಗ ಸಂಧಿಯಾಗುವಾಗ ಪೂರ್ವಪದದ ಪೂರ್ವಪದ ಮತ್ತು ಉತ್ತರ ಪದ ಉತ್ತರ ಪದ ಉತ್ತರ ಪದಗಳೆರಡರಲ್ಲಿಯೂ ಗಳೆರಡರಲ್ಲಿ ಎಲ್ಲ ಅಕ್ಷರಗಳು ಎಲ್ಲ ಅಕ್ಷರಗಳು ಸಂಧಿಪದದಲ್ಲಿ ಸಂಧಿಪದದಲ್ಲಿ ಇರುವುದಲ್ಲದೆ ಇರುವುದಲ್ಲದೆ ಹೊಸದಾಗಿ ಯ ಮತ್ತು ವ ಎಂಬ ಎರಡು ವ್ಯಂಜನಗಳು ಎರಡು ವ್ಯಂಜನಗಳು ವ್ಯಂಜನಗಳು ಆಗಮವಾಗಿ ಬಂದರೆ ಆಗಮವಾಗಿ ಬಂದರೆ ಅದನ್ನು ಏನಂತೇಳಿ ಕರಿತೀವಿ? ಅದನ್ನು ಆಗಮ ಸಂಧಿ ಅಂತೇಳಿ ಕರಿತೀವಿ. ಇಲ್ಲಿ ಆಗಮ ಸಂಧಿ ಅಂದರೆ ಏನಪ್ಪ ಅಂತಂದರೆ ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಪೂರ್ವ ಪದ ಮತ್ತು ಉತ್ತರ ಪದಗಳು ಏನಾಗಿರ್ತವೆ ಅಂತಂದ್ರೆ ಆ ಪೂರ್ವ ಪದ ಮತ್ತು ಉತ್ತರ ಪದದಲ್ಲಿರ್ತಕ್ಕಂಥ ಎಲ್ಲ ಅಕ್ಷರಗಳು ಏನಾಗಿರ್ತವೆ, ಆ ಎಲ್ಲ ಅಕ್ಷರಗಳು ಇದ್ದು ಆ ಸಂಧಿ ಪದ ಕಾ ಸಂಧಿ ಪದ ಅಂದರೆ ಪೂರ್ವ ಪದ ಅಂತೇಳಿ ಪೂರ್ವ ಪದ ಮತ್ತು ಉತ್ತರ ಪದ ಇಕ್ಕೋಷ್ಟು ಸಂಧಿ ಪದ ಆಗುತ್ತೆ ಅಂತೇಳ್ಬಿಟ್ಟು ಆವಾಗಲೇ ಕಳೆದ ವಿಡಿಯೋದಲ್ಲಿ ನಾನು ಏನು ಹೇಳಿದ್ದೀನಿ, ಈ ಸಂಧಿಯನ್ನು ಬಿಡಿಸುವಂಥ ಸೂತ್ರವನ್ನು ಹೇಳಿದ್ದೀನಿ. ಅಲ್ಲಿ ಪೂರ್ವ ಪದದಲ್ಲಿರ್ತಕ್ಕಂಥ ಅಕ್ಷರಗಳು ಮತ್ತು ಉತ್ತರ ಪದದಲ್ಲಿ ಬಿಡಿಸ್ತಕ್ಕಂಥ ಅಕ್ಷರಗಳು ಎಲ್ಲವೂ ಇದ್ದು ಅಲ್ಲಿ ಸಂಧಿ ಪದದಲ್ಲಿ ಏನಾಗಿರ್ತೈತೆ ಅಂತಂದರೆ ಮತ್ತೊಂದು ಅಕ್ಷರ ಮತ್ತೊಂದು ಅಕ್ಷರ ಅಂತಂದರೆ ಯಾವುದು, ಯ ಮತ್ತು ವ ಎನ್ನುವ ಎರಡು ಅಕ್ಷರಗಳು ಏನ ಏನಾಗಿ ಏನಾಗಿ ಬರ್ತವೆ ಅಂತ ಹೇಳಿದರೆ ಆಗಮನವಾಗಿ ಬರ್ತವೆ. ಅಂತಹ ಪ ಒಂದು ಆಗಮವಾಗಿ ಬರುವುದಕ್ಕೆ ಏನಂತೇಳಿ ಕರಿತೀವಿ, ಅಂತಹ ಒಂದು ಪದಗಳಿಗೆ ಏನಂತೇಳಿ ಕರಿತೀವಿ, ಆಗಮ ಸಂಧಿಗಳಂತೇಳಿ ಕರಿತೀವಿ. ಅದಕ್ಕೆ ಉದಾಹರಣೆಯನ್ನು ನೋಡು ನೋಡೋದಾದರೆ ಉದಾಹರಣೆಗಳು ಎಲ್ಲಿ ಬರ್ತವೆ ಅಂತಂದರೆ ಈ ಯಕಾರ ಮತ್ತು ವಕಾರ ಬಿಡಿಸಿದ್ರೇ ಆಗಮ ಸಂಧಿಗೆ ಉದಾಹರಣೆಗಳು. ಯಕಾರ ಆಗಮ ಸಂಧಿ ಮತ್ತು ವಕಾರ ಆಗಮ ಸಂಧಿ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಂಡ್ರೆ ಅದರಲ್ಲಿನೇ ಏನಾಗ್ತವೆ ಅಂತಂದರೆ ನಾವು ಆಗಮ ಸಂಧಿಗೆ ಉದಾಹರಣೆಗಳನ್ನು ನೋಡ್ತೀವಿ. ಈಗ ಯಕಾರ ಆಗಮ ಸಂಧಿಯ ಬಗ್ಗೆ ನೋಡೋಣ. ಯ ಕಾರ ಆಗಮ ಸಂಧಿ ಆಗಮ ಸಂಧಿ. ಇಲ್ಲಿ ಯಕಾರ ಆಗಮ ಸಂಧಿ ಅಂತಂದರೆ ಸ್ವರದ ಮುಂದೆ ಸ್ವರದ ಮುಂದೆ ಸ್ವರವು ಬಂದು ಸ್ವರವು ಬಂದು ಸ ಸಂಧಿಯಾಗುವಾಗ ಸಂಧಿಯಾಗುವಾಗ ಯಕಾರ ಯಕಾರ ಹೊಸದಾಗಿ ಬಂದರೆ ಹೊಸದಾಗಿ ಬಂದರೆ ಅದನ್ನು ಅದನ್ನು ನಾವೇನಂತೇಳಿ ಕರಿತೀವಿ, ಯಕಾರ ಆಗಮ ಸಂಧಿ ಅಂತೇಳಿ ಕರಿತೀವಿ. ಇಲ್ಲಿ ಹಾಗೆ ಡೆಫಿನೇಷನ್ ರೂಪದಲ್ಲಿ ನೋಡೋದಕ್ಕಿಂತ ಉದಾಹರಣೆಯನ್ನು ಬಿಡಿಸ್ತಾ ನಾವು ನೋಡ್ ನೋಡಿದರೆ ಯಕಾರ ಆಗಮ ಸಂಧಿ ಅಂದರೆ ಏನಂತೇಳ್ಬಿಟ್ಟು ಗೊತ್ತಾಗುತ್ತೆ. ಮೊದಲನೇದಾಗಿ ಸಂಧಿಯನ್ನು ಬಿಡಿಸುವಂಥ ಸೂತ್ರ, ಸಂಧಿ ಬಿಡಿಸುವ ಸೂತ್ರ.
ಏನು ಏನಿದೆ ಸಂಧಿ ಬಿಡಿಸುವ ಸೂತ್ರ? ಪೂರ್ವಪದ ಪೂರ್ವಪದ ಪ್ಲಸ್ ಉತ್ತರ ಪದ ಪದ ಇಕ್ವಷ್ಟು ಏನಾಗುತ್ತೆ? ಸಂಧಿ ಪದ ಆಗುತ್ತೆ. ಇವಾಗ ನಾವು ಯಕಾರಾಗಮ ಸಂಧಿಗೆ ಉದಾಹರಣೆಯನ್ನು ನೋಡೋದಾದರೆ, ಮೊದಲನೇದಾಗಿ ಮನೆಯನ್ನು ಮನೆಯನ್ನು ಇದನ್ನು ಬಿಡಿಸಿ ಬರೆಯಬೇಕಾದ್ರೆ ಏನು ಬೇಕು? ಈ ಸೂತ್ರ ಬೇಕು. ಇದನ್ನು ಬಿಡಿಸಿ ಬರೆಯೋದಾದರೆ ಮನೆ ಪ್ಲಸ್ ಅನ್ನು ಈಕ್ವಷ್ಟು ಏನಾಗುತ್ತೆ? ಮನೆಯನ್ನು ಆಗುತ್ತೆ. ಈ ಮನೆಯನ್ನು ಯಾವ ರೀತಿ ಆಗುತ್ತಪ್ಪ ಅಂತಂದರೆ, ಇದು ಪೂರ್ವಪದ. ನಿಯಮದ ಪ್ರಕಾರ ಇದು ಪೂರ್ವಪದ, ಇದು ಉತ್ತರ ಪದ. ನಮ್ಮಲ್ಲಿ ಸಂಧಿ ಕಾರ್ಯ ಎಲ್ಲಿ ಆಗುತ್ತಪ್ಪ ಅಂತಂದರೆ ಪೂರ್ವ ಪದದ ಕೊನೆಯಲ್ಲಿ ಮತ್ತು ಉತ್ತರ ಪದದ ಮೊದಲನೇ ಅಕ್ಷರದಲ್ಲಿ ಏನಾಗುತ್ತೆ? ಸಂಧಿ ಪದವು ಏರ್ಪಡುತ್ತೆ. ಇಲ್ಲಿ ಏನಪ್ಪ ಅಂತಂದರೆ ನಮ್ಮ ನಿಯಮದ ಪ್ರಕಾರ ಏನಿದೆ, ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಪೂರ್ವ ಪದ ಮತ್ತು ಉತ್ತರ ಪದಗಳೆರಡರಲ್ಲಿ, ಪೂರ್ವ ಪದ ಮತ್ತು ಉತ್ತರ ಪದ ಈ ಎರಡರಲ್ಲಿಯೂ ಎಲ್ಲ ಅಕ್ಷರಗಳು ಏನು ಹಾಗೇ ಇರ್ತವೆ. ಅಂತಂದರೆ ಇಲ್ಲಿ ಏನು ಮನೆ, ಮನೆಗೆ ಮನೆ ಇದೆ, ನೂಗೆ ನೂ ಇದೆ. ಇಲ್ಲಿ ಎರ ಎಲ್ಲ ಅಕ್ಷರಗಳು ಸಂಧಿ ಪದದಲ್ಲಿ ಇರುವುದಲ್ಲದೆ ಹೊಸದಾಗಿ ಏನು ಆದೇಶವಾಗಿ ಬರ್ತದೆ ಅಂತ ಹೇಳಿದ್ದಾರೆ. ಮೊದಲನೇದಾಗಿ ಯವು ಆದೇಶವಾಗಿ ಬರ್ತದೆ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ಮನೆ ಪ್ಲಸ್ ಮನೆಗೆ ಮನೆಯೇ ಇದೆ, ನೂಗೆ ನೂನೇ ಇದೆ. ಹೊಸದಾಗಿ ಏನಾಗೈತೆ ಅಂದರೆ ಯ ಆದೇಶವಾಗಿ ಬಂದು ಈ ಅ ಅನ್ನುವಂಥ ಒಂದು ಸ್ವರವು ಈ ಯ ಅನ್ನುವಂಥ ಒಂದು ಅಕ್ಷರದಲ್ಲಿ ಸೇರಿಕೊಂಡಿದೆ. ಅಂತಂದರೆ ನಿಯಮದ ಪ್ರಕಾರ ಏನಾಯ್ತಪ್ಪ ಅಂತಂದರೆ ಪೂರ್ವ ಪದ ಮತ್ತು ಉತ್ತರ ಪದದಲ್ಲಿ ಇರ್ತಕ್ಕಂಥ ಎಲ್ಲ ಅಕ್ಷರಗಳು ಸಂಧಿ ಪದದಲ್ಲಿ, ಇದು ಸಂಧಿ ಇದು ಸಂಧಿ ಪದ, ಈ ಸಂಧಿ ಪದದಲ್ಲಿ ಹಾಗೇ ಇದ್ದು ಹೊಸದಾಗಿ ಏನು ಆದೇಶವಾಗಿ ಬಂದಿದೆ? ಯ ಅನ್ನುವಂಥ ಒಂದು ಅಕ್ಷರವು ಆದೇಶವಾಗಿ ಬಂದಿದೆ. ಅದಕ್ಕೆ ಏನಂತೇಳಿ ಕರಿತೀವಿ? ಯ ಯಕಾರ ಆಗಮ ಸಂಧಿ ಅಂತೇಳಿ ಕರಿತೀವಿ. ಅದೇ ರೀತಿಯಾಗಿ ಇಲ್ಲಿ ಎರಡನೇದು ವಕಾರ ಆಗಮ ಸಂಧಿ. ವಕಾರ ಆಗಮ ಸಂಧಿ ಇದರಲ್ಲಿ ಕೂಡ ಏನು ವ್ಯತ್ಯಾಸ ಬರೋದಿಲ್ಲ. ಸ್ವರದ ಮುಂದೆ ಸ್ವರವು ಬಂದು, ಸ್ವರದ ಮುಂದೆ ಸ್ವರವು ಬಂದು ಬಂದು ಸಂಧಿಯಾಗುವಾಗ ವಕಾರವು ವಕಾರವು ಹೊಸದಾಗಿ ಬಂದರೆ ಬಂದರೆ ಅದನ್ನು ಏನಂತೇಳಿ ಕರಿತೀವಿ? ಅದನ್ನು ವಕಾರ ಆಗಮ ಸಂಧಿ ಅಂತೇಳಿ ಕರಿತೀವಿ, ಸಂಧಿ ಅಂತೇಳ್ಬಿಟ್ಟು ಕರಿತೀವಿ. ಅದೇ ರೀತಿಯಾಗಿ ಸೂತ್ರ ಇಲ್ಲೇ ಇದೆ. ಉದಾಹರಣೆಯನ್ನು ನೋಡೋದಾದರೆ, ಉದಾಹರಣೆಗೆ ಗುರುವನ್ನು ಗುರುವನ್ನು ಇದನ್ನು ಬಿಡಿಸಿ ಬರೆಯೋದಾದರೆ ಗುರು ಪ್ಲಸ್ ಅನ್ನು ಕಷ್ಟು ಗುರುವನ್ನು. ಇದೇನಾಯ್ತಪ್ಪ ಅಂತಂದರೆ ಸೂತ್ರದ ಪ್ರಕಾರ ಇದು ಪೂರ್ವ ಪದ, ಇದು ಉತ್ತರ ಪದ. ಸಂಧಿ ಕಾರ್ಯಗಳು ಎಲ್ಲಿ ನಡೀತವೆ? ಪೂರ್ವ ಪದದ ಕೊನೆಯಲ್ಲಿ ಮತ್ತು ಉತ್ತರ ಪದದ ಆದಿ ಅಕ್ಷರದಲ್ಲಿ ಏನಾಗುತ್ತದೆ ಅಂದರೆ ಸಂಧಿ ಕಾರ್ಯಗಳು ಏರ್ಪಡುತ್ತದೆ. ಇಲ್ಲಿ ನಿಯಮದ ಪ್ರಕಾರ ಹೇಳಬೇಕಂದ್ರೆ ಪೂರ್ವ ಪದ ಮತ್ತು ಉತ್ತರ ಪದದಲ್ಲಿ ಇರ್ತಕ್ಕಂಥ ಎಲ್ಲ ಅಕ್ಷರಗಳು ಸಂಧಿ ಪದದಲ್ಲಿ ಹಾಗೇ ಇದ್ದು, ಇಲ್ಲಿ ಎಲ್ಲ ಅಕ್ಷರಗಳು ಹಾಗೇ ಇದ್ದಾವೆ ಇದ್ದಾವೆ. ಅದೇ ರೀತಿಯಾಗಿ ಹೊಸದಾಗಿ ಏನು ಆದೇಶವಾಗಿ ಬರ್ತದೆ? ಇಲ್ಲಿ ಯ ಆದೇಶವಾಗಿ ಬಂದರೆ ಯ ಕಾರಾಗಮ ಸಂಧಿ, ವ ಆದೇಶವಾಗಿ ಬಂದರೆ ವಕಾರ ಆಮ ಆಗಮ ಸಂಧಿ ಆಗುತ್ತೆ. ಇಲ್ಲಿ ವಕಾರವು ವ ಅನ್ನುವಂಥ ಒಂದು ಅಕ್ಷರ ಆದೇಶವಾಗಿ ಬಂದಿದೆ. ಅಂತಂದರೆ ಗುರು ಪ್ಲಸ್ ಅನ್ನು ಈಕ್ವಲ್ಸ್ ಟು ಗುರುವನ್ನು. ಗುರು ಪೂರ್ವ ಪದದ ಎರಡು ಅಕ್ಷರ ಗುರು ಹಾಗೆ ಇದೆ, ಉತ್ತರ ಪದದಲ್ಲಿರ್ತಕ್ಕಂಥ ಅನ್ನುವಂಥ ಅಕ್ಷರಗಳು ಅಕ್ಷರಗಳ ಅಕ್ಷರ ಇಲ್ಲಿ ವ ಅಂಥೇಳಿ ಹೊಸದಾಗಿ ಆದೇಶವಾಗಿ ಬಂದ ಅಕ್ಷರ ಜೊತೆಗೆ ಏನಾಗಿದೆ, ಈ ಅ ಅನ್ನುವಂಥ ಅಕ್ಷರ ಸೇರಿಕೊಂಡು ಇದು ವಕಾರಾಗಮ ಸಂಧಿ ಅಂತೇಳ್ಬಿಟ್ಟು ಅನ್ಸ್ಕೊಂಡಿದೆ. ಅದೇ ರೀತಿಯಾಗಿ ನನ್ನ ಕ್ಲಾಸು ನಿಮಗೆ ಇಷ್ಟ ಆಗಿದ್ದರೆ ನೀವೇನು ಮಾಡಿ ಅಂತಂದರೆ ನಾ ಒಂದು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ಇನ್ನಷ್ಟು ಮಾಹಿತಿಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಒಂದು ಚಾನಲಲ್ಲಿ ನಾವೇನು ನೋಡೋಣಪ್ಪ ಅಂತಂದರೆ ವ್ಯಂಜನ ಸಂಧಿಗಳ ಬಗ್ಗೆ ನೋಡೋಣ. ಆ ವ್ಯಂಜನ ಸಂಧಿಯಲ್ಲಿ ಸಂಸ್ಕೃತ ಸ್ವರ ಸಂಧಿಗಳು ಮತ್ತು ಸಂಸ್ಕೃತ ವ್ಯಂಜನ ಸಂಧಿಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳ್ಕೊಳ್ಳೋಣ. Thank you friends.